ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ನೋಡಿ, ಮನೆಯಲ್ಲಿ ಹಣ, ಸಮೃದ್ಧಿ, ಐಶ್ವರ್ಯ, ಬಂಗಾರ ಇವೆಲ್ಲವೂ ಸದಾಕಾಲ ಇರಬೇಕು ಎಂಬುದು ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥ ಬಯಕೆ. ಅದು ಸಾಮಾನ್ಯವಾಗಿ ನೋಡಿ ಯೋಚನೆ ಮಾಡಿದಾಗ ಈ ಐಶ್ವರ್ಯ ಸಂಪತ್ತಿನ ಏನು ವಸ್ತುಗಳಿದ್ದಾವೆ ಅದು ಮನೆಯಲ್ಲಿದ್ದರೆ ಒಂದು ರೀತಿಯಲ್ಲಿ ಅವ್ರಿಗೂ ನೆಮ್ಮದಿ, ಹಾಗೆ ಮುಂಬರ್ತಕ್ಕಂಥ ವಿಪತ್ತು ಆಪತ್ತು ಅವುಗಳಿಗೆಲ್ಲವೂ ಸಹ ಒಂದು ರೀತಿಯಲ್ಲಿ ಖಾತ್ರಿಯಾಗಿ ಯಾರ ಮುಂದೆ ಬೇಡುವಂಥ ಪರಿಸ್ಥಿತಿ ಇಲ್ಲ ಎಂಬುದಾಗಿ ಅರ್ಥಕೊಳ್ಬೋದು. ಆದರೆ ಎಷ್ಟೇ ದುಡಿರಿ, ಎಷ್ಟೇ ಮಾಡಿ ಹಣ ಇಲ್ಲ, ಮನೆಯಲ್ಲಿ ಸಮಾಧಾನ ಇಲ್ಲ, ಅಥವಾ ದುಡ್ಡು ಕಾಸಿನಲ್ಲಿ ಬರೀ ಸಮಸ್ಯೆ, ಏನು ಮಾಡಿದ್ರು ಏನು ಉಳಿತಾಯ ಆಗ್ತಾ ಇಲ್ಲ, ಹಾಗೆ ಆ ಮನೆಯಲ್ಲಿ ವಾತಾವರಣ ಒಂದು ರೀತಿಯಲ್ಲಿ ಕಲ್ಮಶ ಆಗಿರುತ್ತೆ, ಸಮಸ್ಯೆಗಳಾಗಿರುತ್ತೆ. ಹಾಗಾಗಿ ಈ ಕೆಲವೊಂದು ವಿಷಯಗಳನ್ನು ತಾವು ಅರ್ಥಕೊಳ್ಬೇಕಾಗಿದೆ. ನಿಮ್ಮ ಮನೆಯಲ್ಲಿ ಯಾವಾಗಲೂ ಸುಖ, ಸಮೃದ್ಧಿ, ಹಣ, ಸಂಪತ್ತು ಇವೆಲ್ಲವೂ ಸ್ಥಿತ ಆಗಬೇಕಂದ್ರೆ ನಿಮ್ಮ ಮನೆ ಶುದ್ಧವಾಗಿರಬೇಕು, ನಿಯಮದ ಪರಿಪಾಲನೆ ಸರಿ ಇರಬೇಕು. ಅದು ವಾಸ್ತು ಆಗಿರ್ಬೋದು, ಜೀವನ ಶೈಲಿ ಆಗಿರ್ಬೋದು. ಏ ವಾಸ್ತು ಎಂಥದ್ದು ಇಲ್ಲ ಅಥವಾ ಜೀವನ ಏನೂ ಇಲ್ಲ, ನಾವು ಹೇಗಾದರೂ ಇರ್ಬೋದು, ಹಾಗೆ ಹೀಗೆ ಕೆಲವೊಬ್ಬರು ಒಂದು ಒಂಬತ್ತರೊಂದು ವಾದ. ನೋಡಿ, ಮನುಷ್ಯ ನಿಮ್ಮ ಮಗ, ಯಾರು ಬೇಡ, ಮನುಷ್ಯನೇ ಬೇಡ, ನಿಮ್ಮ ಮಗ ಅವನು ಯಾವುದೋ ಕಾಲೇಜ್ಗೆ ಹೋಗ್ತಾ ಇದ್ದಾನೆ ಅಥವಾ ಕೆಲಸಕ್ಕೆ ಹೋಗ್ತಾ ಇದ್ದಾನೆ, ರಾತ್ರಿ ಒಂದು ಗಂಟೆಗೆ ಮಲಗ್ತಾನೆ, ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಏಳ್ತಾನೆ, ಸರಿನಾ ಇದು? ಅವನ ವಾತಾವರಣ ಸರಿ ಇದೆಯಾ? ಅರ್ಥ ಮಾಡ್ಕೊಳ್ಳಿ. ಎಲ್ಲವೂ ಸಹ ನಿಯಮದ ಪರಿಪಾಲನೆಯಲ್ಲೇ ಜರುಗಬೇಕು. ಅದೇ ನಿಮ್ಮ ಮಗ ಬೆಳಗ್ಗೆ ಆರು ಏಳು ಗಂಟೆ ಅನ್ನೋಷ್ಟರಲ್ಲಿ ಏಳ್ತಾನೆ, ವಾಕ್ ಮಾಡ್ತಾನೆ, ಬರ್ತಾನೆ, ಕೆಲಸಕ್ಕೆ ಹೋಗ್ತಾನೆ, ಒಂದು ರೀತಿಯಲ್ಲಿ ನಿಮ್ಗೊಂದು ಖುಷಿ. ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆದರೆ ಹಾಸಿಗೆಯಲ್ಲೇ ಇದ್ದಾನಂದರೆ ನಿಮ್ಗೊಂದು ರೀತಿ ಏನಾಗಿರಬಾರ್ದು, ಅದು ನಿಯಮ. ಅದೇ ರೀತಿಯಾಗಿ ಮನೆಯ ನಿಯಮ ಕೂಡ ಸ್ವಚ್ಛತೆಯಿಂದ ಇರಬೇಕು, ಆ ನಿಯಮದ ಪರಿಪಾಲನೆ ನಡೆದಿರಬೇಕು. ಅದು ವಾಸ್ತುಶಾಸ್ತ್ರ ಅಂತ ಹೇಳ್ಬೋದು, ಸಂಖ್ಯಾಶಾಸ್ತ್ರ ಅಂತ ಹೇಳ್ಬೋದು, ಮನೆಯ ಒಂದು ವಿಧಾನಗಳಾಗಿರ್ಬೋದು, ತಂತ್ರಶಾಸ್ತ್ರ ಅಂತ ಹೇಳ್ಬೋದು, ಏನೇ ಇರಲಿ ಅದು ಅದು ಅದೇ ರೀತಿಯಲ್ಲಿದ್ದರೆ ಮಾತ್ರ ಅದು ಸರಿಯಾಗಿರುತ್ತೆ ವಿನಃ ಅದು ಆ ತಪ್ಪಿದ್ರೆ ಆ ಮನೆಯಲ್ಲಿ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ನೋಡಿ, ನಾನು ಹೇಳಲಿಕ್ಕೆ ಹೊರಟಿರ್ತಕ್ಕಂಥದ್ದು ಮನೆಯಲ್ಲಿ ಹಣ ತುಂಬಿರಬೇಕು, ಸಮೃದ್ಧಿ ಆಗಿರಬೇಕು, ಸಂಪತ್ತು ಕ್ರೋಢೀಕರಣ ಆಗಿರಬೇಕು, ಯಾವುದೇ ರೀತಿಯಲ್ಲಿ ಸಮಸ್ಯೆಗಳು ಬರಬಾರ್ದು, ಆಕಸ್ಮಿಕ ಬಂದರೂ ಎದುರಿಸುವಂಥ ಒಂದು ಛಲ ಇರಬೇಕು. ಹಾಗಾಗಿ ನಿಮ್ಮ ಒಂದು ಸ್ಥಿತಿವಂತಿಕೆ ಚೆಂದ ಇದ್ದರೆ ಮಾತ್ರ ಇದು ಸಾಧ್ಯ. ಇಲ್ಲಿ ನೋಡಿ, ನೀವು ನಿಮ್ಮ ಮನೆಯ ಈ ಐದು ನಿಯಮಗಳನ್ನು ನೋಡ್ಕೊಳ್ಳಿ. ಮನೆಯ ಮುಖ್ಯ ದ್ವಾರ ಏನಿದೆ, ನಿಮ್ಮ ಒಳಗಡೆ ಇರ್ತಕ್ಕಂಥ ಎಲ್ಲ ದ್ವಾರಗಳು, ಅಥವಾ ಈ ಕಿಟಕಿಗಳನ್ನೇ ದ್ವಾರದ ರೂಪದಲ್ಲಿ ಮಾಡ್ತಾ ಇರ್ತಾರೆ, ಇದೂ ಸೇರಿಸಿ ಅದಕ್ಕಿಂತ ಇದು ದೊಡ್ಡದಾಗಿರಬೇಕು. ಅಂದರೆ ನಿಮ್ಮ ಎಲ್ಲ ಮನೆಯ ದ್ವಾರಗಳು ಮುಖ್ಯ ದ್ವಾರಕ್ಕಿಂತ ಚಿಕ್ಕದಿರಬೇಕು ಅಥವಾ ಎಲ್ಲ ದ್ವಾರಗಳಿಗಿಂತ ಮುಖ್ಯ ದ್ವಾರ ದೊಡ್ಡದಿರಬೇಕು. ಇದನ್ನು ಮೊದಲು ಕಂಡೀಷನ್ ಅರ್ಥ ಮಾಡ್ಕೊಳ್ಳಿ. ಈ ದ್ವಾರ ಸರಿ ಇದ್ದರೆ ಮನೆ ಸರಿ ಇದೆ ಎಂಬುದಾಗಿ ಅರ್ಥ. ನೀವು ಏನು ಮೇನ್ ಡೋರು ದೊಡ್ಡದಾಗಿಟ್ಟಿದ್ದೀರಾ, ಕರೆಕ್ಟು. ಅದೇ ರೀತಿಯಲ್ಲಿ ಬೆಡ್ರೂಮಲ್ಲೂ ದೊಡ್ಡದಾಗಿಟ್ಟಿರ್ತೀರಾ, ಇದು ತಪ್ಪಿದು. ಆ ಮುಖ್ಯ ದ್ವಾರ ದೊಡ್ಡದಾಗಿರಬೇಕು, ಮಿಕ್ಕಿದ್ದೆಲ್ಲ ಚಿಕ್ಕದಾಗಿರಬೇಕು. ಈ ಒಂದು ನಿಯಮವನ್ನು ಪಾಲನೆ ಮಾಡಲೇಬೇಕು. ಹಾಗೆ ದ್ವಾರದ ಎದುರುಗಡೆ ಮೇನ್ ಡೋರ್ ಮೇನ್ ಡೋರ್ ಎದುರುಗಡೆ ಯಾವುದಾದ್ರೂ ಕಂಬ, ಪೋಲ್ಗಳಾಗಿರ್ಬೋದು, ಮರ ಆಗಿರ್ಬೋದು, ಈ ಪಿಲ್ಲರ್ ಆಗಿರ್ಬೋದು, ಹಾಗೆ ಈ ಅಂದರೆ ಅದು ನೇರ ನೇರ ಹೊಡೆಯೋ ಆಗಿರಬಾರ್ದು. ಈಗ ಅದರ ಒಂದು ಮೂಲೆ ಭಾಗದಲ್ಲಿ ಹೊಡೆದ್ರೂ ತೊಂದರೆ ಇಲ್ಲ, ನೇರ ನೇರ ಆ ಬಾಗಿಲಿನ ನೇರ ಮಧ್ಯದಲ್ಲಿ ಅದು ಸ್ಥಿತ ಆಗಿರಬಾರ್ದು. ಅದನ್ನು ತಾವು ನೋಡ್ಕೊಳ್ಳಿ. ಹಾಗೆ ಮೂರು ದ್ವಾರ ಏಕವಾಗಿ ಇರಬಾರ್ದು ಮನೆಯಲ್ಲಿ. ಕೆಲವೊಬ್ಬರು ಮನೆಯಲ್ಲಿ ನೋಡಿ, ಮೊದಲು ಬಂದಿದ್ದ ತಕ್ಷಣ ಒಂದು ಚಿಕ್ಕದಾಗಿ ಜನಗಳು ಹೊರಗಡೆಯಿಂದ ಬಂದವರು ಕೂರಲಿಕ್ಕೆ, ಅದಾಗಿದ ತಕ್ಷಣ ದೊಡ್ಡದಾಗಿ ಹಾಲು, ಅದಾದಮೇಲೆ ಒಂದು ರೂಮ್, ಬೆಡ್ರೂಮ್, ಈ ಮೂರು ದ್ವಾರ ಏಕರೂಪದಲ್ಲಿ ಇರಬಾರ್ದು. ಇದನ್ನು ತಾವು ಅರ್ಥ ಮಾಡ್ಕೊಳ್ಬೇಕು. ದ್ವಾರದ ಎದುರು ಭಾಗಕ್ಕೆ ಮೂರು ದ್ವಾರಗಳು ಬರಬಾರ್ದು, ಜೊತೆಗೆ ಕಂಬ, ಮರ, ಈ ಪಿಲ್ಲರ್ಗಳಂಥದ್ದು ಸಹ ಇರಬಾರ್ದು. ಇದು ಎರಡನೇ ನಿಯಮ. ತದನಂತರವಾಗಿ ಮೂರನೇ ನಿಯಮ ನೋಡಿ, ದ್ವಾರದ ಬಳಿ ಯಾವುದೇ ಕಸ ಇಡಬಾರ್ದು. ಈ ಚಪ್ಪಲಿ ಬಿಡೋದು ಅಥವಾ ಯಾವುದೋ ಕಸದ ಡಬ್ಬಿ ಇಡೋದು, ಅಥವಾ ಈ ಇದು ನೋಡಿ ಕಮರ್ಷಿಯಲ್ ಆಗಿ ಇದಿದ್ರೂ ಸಹ ಅಲ್ಲಿ ಕಸ ಇಡೋ ಥರ ವ್ಯವಸ್ಥೆ ಮಾಡೋದು, ಅದನ್ನು ಮಾಡಬಾರ್ದು ತಾವು. ಕಸದ ರಾಶಿಯನ್ನು ದ್ವಾರದ ಅಕ್ಕಪಕ್ಕ ಮುಂದೆ ಎಲ್ಲೂ ಸಹ ಇರಬಾರ್ದು. ಅದು ಶುಚಿರ್ಭೂತವಾಗಿ ಚೆಂದಾಗಿ ಇರಬೇಕು. ಈ ನಿಯಮವನ್ನು ತಾವು ನೋಡಲೇಬೇಕು. ಇದಾದ ನಂತರ ನಾಲ್ಕನೇ ಭಾಗ, ಮುಖ್ಯದ್ವಾರದ ಒಳಗಿಂದ ತೆರೆಯುವ ಹಾಗೆ ಡೋರ್ ಇರಬೇಕು. ಅಂದರೆ ಒಳಭಾಗದಲ್ಲೇ ಅದು ತೆಗಿಬೇಕು, ಅದು ಹೊರಗಿಂದ ತೆಗೆಯುವ ಹಾಗೆ ಇರಬಾರ್ದು. ಎಲ್ಲ ಡೋರು ಅದೇ ರೀತಿಯಲ್ಲಿ ಇದ್ರೇ ಶುಭ ಅದು. ಅಂದರೆ ಮುಖ್ಯದ್ವಾರ ಒಳಭಾಗದಿಂದ, ಅಂದರೆ ಮನೆಯ ಒಳಗಡೆನೇ ಅದು ಆ ಒಂದು ಬಾಗಿಲು ತೆರೆದುಕೊಳ್ಬೇಕು, ಮನೆ ಹೊರಗಡೆ ಬರಬಾರ್ದು. ಕೆಲವೊಬ್ರು ಏನು ಮಾಡ್ತಾರೆ, ಅದಕ್ಕೊಂದು ಗ್ರಿಲ್ ಹಾಕ್ಬಿಟ್ಟು ಅದು ಹೊರಗಡೆಯಿಂದ ತೆಗೆಯೋ ಥರನೂ ಮಾಡ್ತಾರೆ. ಅದು ಸಹ ವಾಸ್ತು ದೋಷಕ್ಕಾಗುತ್ತೆ. ಅಂಥದ್ದು ಇರಬಾರ್ದು. ಈ ಮನೆ ಬಾಗಿಲು ಬಾಗಿಲು ಒಂದು ಗ್ರಿಲ್ ಗ್ರಿಲ್ ಹಾಕ್ಬಿಟ್ಟು ಹೊರಗಡೆಯಿಂದ ತೆಗೆಯೋ ಹಾಗೆ ಅವರು ಸೇಫ್ಟಿಗೋಸ್ಕರ ಮಾಡಿರ್ತಾರೆ. ಆ ಸೇಫ್ಟಿ ಸ್ವಲ್ಪ ದೂರ ಮಾಡ್ಕೊಳ್ಳಿ, ಬಾಗಿಲಿಗೆ ಮಾಡೋದು ಅದು ಸರಿ ಅಲ್ಲ, ಸಮಂಜಸ ಅಲ್ಲ.
ತದನಂತರವಾಗಿ ಐದನೇದು, ಈ ಮುಖ್ಯ ದ್ವಾರಕ್ಕೆ ತೋರಣ, ಸ್ವಸ್ತಿಕಂತಹ ಚಿಹ್ನೆ, ಓಂ ಚಿಹ್ನೆ, ಈ ಶುಭ ಸೂಚಕವಾಗಿರ್ತಕ್ಕಂತಹ ಚಿಹ್ನೆಗಳು ಯಾವಾಗಲೂ ಇರೋ ಥರ ತಾವು ನೋಡ್ಕೊಳ್ಳಿ. ದಿನಾ ಶುಭ್ರ ಮಾಡಿ, ದಿನ ಇಂಥ ಶುಭ ಸೂಚಕ ಚಿಹ್ನೆಗಳನ್ನು ಬರೀರಿ, ಆದಷ್ಟು ಕೈಯಿಂದ ಬರೀ, ಯಾವುದೋ ಸ್ಟಿಕ್ಕರ್ ತೊಗೊಂಬಂದು ಅಂಟಿಸೋದಲ್ಲ, ಇಂಥದ್ದನ್ನು ಮಾಡಿ. ಈ ಐದು ನಿಯಮಗಳೇನಿದ್ದಾವೆ ದ್ವಾರಕ್ಕೆ ಸಂಬಂಧಪಟ್ಟ ಹಾಗೆ, ಇದು ಆ ಮನೆಯಲ್ಲಿ ಹಣ, ಸುಖ, ಸಮೃದ್ಧಿ ಇದನ್ನು ಹೆಚ್ಚಾಗಿ ಬೆಳೆಸುತ್ತೆ, ದೊಡ್ಡ ಮಟ್ಟಕ್ಕೆ ಕೊಂಡೊಯ್ಯುತ್ತೆ. ನಿಮ್ಮ ಜೀವನದಲ್ಲಿ ಈ ಐದು ನಿಯಮ ಬಹಳಷ್ಟು, ಈ ದ್ವಾರದ ಐದು ನಿಯಮ ಬಹಳಷ್ಟು ಮುನ್ನೆಲೆಗೆ ತೆಗೆದುಕೊಂಡು ಹೋಗುತ್ತೆ ಎಂಬುದಾಗಿ ನಾವು ಹೇಳ್ಬೋದಾಗಿದೆ. ಹಾಗಾಗಿ ಈ ನಿಯಮವನ್ನು ತಾವು ಚಾಚು ತಪ್ಪದೆ ಪಾಲಿಸಿ. ಹಾಗೆ ತಾವು ಆಲ್ರೆಡಿ ಮನೇಲಿರ್ತೀರ, ಭಾಳಷ್ಟು ಜನ, ಭಾಳಷ್ಟು ಎಲ್ಲರೂ ಇರ್ತೀರ, ಅಂಥವ್ರು ಈ ನಿಯಮದ ಪ್ರಕಾರ ಇದೆ ಎಂಬುದಾಗಿ ಖಚಿತಪಡಿಸ್ಕೊಂಡು, ಇರಲಿಲ್ಲ ಅಂದರೆ ಸರಿಪಡಿಸ್ಕೊಳ್ಳಿ, ಖಂಡಿತ ಮಾಡಿ. ಎಲ್ಲರಿಗೂ ಶುಭ ಫಲ ಸಿಗಲಿ ಎಂಬುದರ ಒಂದು ಸದುದ್ದೇಶದ ಮಾಹಿತಿ ಇದು. ನಮ್ಮ ಕಚೇರಿ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ ಇದೆ. ನೇರವಾಗಿ ಬಂದು ಭೇಟಿ ಮಾಡ್ಬೋದು. ಮೊದಲೇ ಕರೆ ಮಾಡಿ ಸಮಯವನ್ನು ಖಚಿತಪಡಿಸ್ಕೊಳ್ಳಿ. ದೂರದವರವರು ಬರಲಿಕ್ಕೆ ಸಾಧ್ಯ ಆಗದೇ ಇರೋರು ಖಂಡಿತವಾಗಿ ಫೋನಿನ ಮುಖಾಂತರ ಮುಕ್ತ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ರಿಗೂ ಶುಭ ಆಗಲಿ. ನಮಸ್ಕಾರ.